ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಹಿರಿಯ ನಾಗರಿಕರಿಗಾಗಿ ಉಚಿತ ಫುಟ್ ಪಲ್ಸ್ ಥೆರಪಿ ಶಿಬಿರ ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಹಿರಿಯ ಮುಖಂಡರಾದ ಚಂಬಣ್ಣ ಬಾಳಿಕಾಯಿ, ಹಿರಿಯ ನಾಗರಿಕರು ಒಗ್ಗಟ್ಟಾಗಿ ಇರಬೇಕು ಮತ್ತು ಹಿರಿಯ ನೌಕರರ ಸಂಘದ ಅಧ್ಯಕ್ಷರಾದ ಚನ್ನವೀರಯ್ಯ ಲಕ್ಕುಂಡಿಮಠ್ ಮತ್ತು ಸಂಘಟಿಕರ ಕಾರ್ಯ ಶ್ಲಾಘನೀಯ. ಹಿರಿಯ ನಾಗರಿಕರಿಗೆ ಸರ್ಕಾರದಿಂದ ಯಾವ ಯಾವ ಸೌಲಭ್ಯಗಳು ಇವೆ ಎಲ್ಲ ದೊರಕಿಸಿಕೊಡುವ ಕಾರ್ಯ ಮಾಡುತ್ತಿದ್ದಾರೆ ಎಂದರು. ಸೋಮೇಶ್ವರ ಇಂಡಸ್ಟ್ರೀಸ್ ಲಕ್ಷ್ಮೇಶ್ವರ, ಕರ್ನಾಟಕ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಲಕ್ಷ್ಮೇಶ್ವರ, ಕರ್ನಾಟಕ ಗ್ರಾಮೀಣಾಭಿವೃದ್ಧಿ ಹಾಗೂ ವಿವಿಧೋದ್ದೇಶಗಳ ಸೇವಾ ಸಂಸ್ಥೆ ಲಕ್ಷ್ಮೇಶ್ವರ ಹಾಗೂ ಕಂಪಾನಿಯೋ ಇವರ ಸಹಯೋಗದಲ್ಲಿ ಈ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷ ಚನ್ನವೀರಯ್ಯ ಲಕ್ಕುಂಡಿಮಠ್ ಮಾತನಾಡಿ, ದೇಶದಲ್ಲಿ ಇಪ್ಪತ್ತೆಂಟು ಕೋಟಿ ಹಾಗೂ ರಾಜ್ಯದಲ್ಲಿ ಎಂಬತ್ತು ಲಕ್ಷ ಹಿರಿಯ ನಾಗರಿಕರಿದ್ದು, ಎಲ್ಲರೂ ಒಗ್ಗಟ್ಟಾಗಿ ಹಿರಿಯ ನಾಗರಿಕರ ಸೌಲಭ್ಯಗಳನ್ನು ಪಡೆದುಕೊಳ್ಳೋಣ. ನಾವು ಹಿರಿಯ ನಾಗರಿಕರಿಗೆ ಯಾವುದೇ ತೊಂದರೆ ಬರದ ರೀತಿಯಲ್ಲಿ ಅವರ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ನಾವು ಶ್ರಮ ಪಡುತ್ತೇವೆ ಎಂದರು. ಈ ವೇಳೆ ಚನ್ನಪ್ಪ ಕೋಲ್ಕಾರ್, ಹಿರಿಯ ನಾಗರಿಕರ ಸಂಘದ ಮಹಿಳಾ ಅಧ್ಯಕ್ಷರಾದ ಶಕುಂತಲಾ ಅಳಗವಾಡಿ, ನಾಗರಾಜ್ ಸೂರಣಗಿ ಸೇರಿದಂತೆ ಕಂಪಾನಿಯೋ ಮುಖ್ಯಸ್ಥರು ಹಾಗೂ ಹಿರಿಯ ನಾಗರಿಕರು ಉಪಸ್ಥಿತರಿದ್ದರು.
ನೋಡ್ರಿ, ಒಂದ ಒಂದು ಉದಾಹರಣೆ ತೋರಿಸಿದ್ ನಿಮ್ಗ. ಇವತ್ತ ಹಿರಿಯ ನಾಗರಿಕ ನಾವು ಹುಡುಗರಿಗಿಂತ ಕಮ್ಮಿ ಇಲ್ಲ ಅಂತೇಳಿ ನಮ್ಮ ಮೊಮ್ಮನ ಸಂ ಈ ಆಕೆ ಹೆಸರು ನನಗೆ ಲಕ್ಷ್ಯ ಇಲ್ಲ. ನಮ್ಮ ಗೇನ್ಯಾಗ ಇದ್ಲು, ಅಂಗಡಿಯಾಗ ಇದ್ಲಕ್ಕೆ ಆಕಿ ಎಷ್ಟು ದನಿ ಕಂಠ ಐತಿ ಅನ್ನೋದು ನಮ್ಮ ಹಿರಿಯ ನಾಗರಿಕ ಗುರ್ತು ಮಾಡಿಕೊಟ್ಟಂಗ ಆತಿ ಇವತ್ತಕ್ಕೆ. ಅದಕ್ಕೆ ಹಿರಿಯ ನಾಗರಿಕರು ಯಾಕೆ ಅವ್ರು ಸಂಘಟನೆ ಮಾಡಕತ್ತಾರ? ಮತ್ತೆ ಈಗ ಸಂಘಟನೆ ಮಾಡುವಂತ ವ್ಯಕ್ತಿಗಳು ಅವ್ರಿಗೇನು ಪ್ರಾಫಿಟ್ ಇಲ್ಲ ಇದ್ರಾಗ. ಯಾಕಂದ್ರೆ ಅವ್ರು ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್, ಅವ್ರಿಗೇನು ಬರೋದಿಲ್ಲ. ಹಿರಿಯ ನಾಗರಿಕರು ಎಲ್ಲರೂ ಒಗ್ಗಟ್ಟಾಗಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಈಗ ನಮ್ಮ ಕರ್ನಾಟಕ ಸರ್ಕಾರ ಹೆಂಗೆ ಎರಡ್ ಸಾವಿರ ರೂಪಾಯಿ ಇದು ಮಾಡಕತ್ತಾರ, ಹಂಗ ಸೆಂಟ್ರಲ್ ಗೌರ್ಮೆಂಟ್ ಅಂದ ನಮ್ಮ ಹಿರಿಯ ನಾಗರಿಕರಿಗೆ ನೀವು ಸವಲತ್ತು ಕೊಡಿಸ್ರಿ ಅಂತ ಎಲ್ಲರೂ ಒಗ್ಗಟ್ಟಾಗಿ ಕೂಗು ಕೇಳೋ ಸಲುವಾಗಿ ಈಗಾಗಲೇ ಬಜೆಟ್ನಾಗ ಮೂರುವರೆ ಏನೋ ಆಗೈತೆ ಅಂತ ಸುದ್ದಿ ಐತಿ. ಅದಕ್ಕೆ ಬೇಡ, ಹತ್ತರ ಮಾಡ್ರಿ ಅಂತ ಎಲ್ಲಾರು ನೀವು ತಗೊಂಡು ಹೋಗಿ ನಾವು ಹಿರಿಯರು ಎಲ್ಲಾರು ಕೂಡಿ ಒಗ್ಗಟ್ಟಾಗಿ ಹೋದ್ರ ಅದು ಇನ್ನೇನ ದೌಡ್ ಆಗ್ಲಿಕ್ಕಿಲ್ಲ. ಯಾ- ಅದಕ್ಕೆ ಎಲ್ಲಾರು ಒಗ್ಗಟ್ಟಾಗಿ ತೋರ್ಸೋಣ. ಇನ್ನೂ ಒಂದು ಅವ್ರು ಏನ್ ಯೋಜನೆ ಇಟ್ಟಾರಂದ್ರ, ಹಿರಿಯ ನಾಗರಿಕರು ಹಳ್ಳಿಯಲ್ಲಿ ಹೋಗ್ರಿ. ಈಗ ಹಿರಿಯರು ಯಾರ ಮನ್ಯಾಗಾದ್ರೂ ನ್ಯಾಯ ಇದ್ದ ಇರ್ತವು. ಆ ಮನ್ಯಾಗಿದ್ರ ನೀವು ಕೋರ್ಟ್ಗೆ ಸ್ಟೇಷನ್ಗೆ ಹೋಗ್ಬಾರ್ರಿ, ನಾವ ಹಿರಿಯರು ಕೂಡಿ ಅಲ್ಲಿ ಬಗೆಹರಿಸ ಬರೋಣ ಅಂತ ಅದು ಒಂದು ಯೋಜನೆ ಹಾಕೊಳಕತ್ತಾರ. ಮತ್ತೆ ಅವರು ಸುಲಭ ಯೋಜನೆ ಆಗಕತ್ತಾರ. ಎಲ್ಲಾರು ನೀವು ಮೆಂಬರ್ಶಿಪ್ ಆಗ್ರಿ. ಎಲ್ಲಾರು ಏನಾರ ಅಂತ ತೊಡರ್ ಬಂದ್ರ ಸ್ಟೇಷನ್ಗೆ ಹೋಗ್ಬರ್ರಿ, ನಮ್ಮ ಅಧ್ಯಕ್ಷರು ಹೇಳ್ರಿ. ಮತ್ತ ಈಗ ನಾಳೆ ಇನ್ನೊಂದು ಹದಿನೆಂಟನೇ ತಾರೀಕಿಗೆ ಒಂದು ಕಣ್ಣಿನ ಫ್ರೀ ಇಟ್ಟಾರ ಅವ್ರೆ. ಯಾಕಂತಂದ್ರ ಬಡ ಮಕ್ ಈಗ ಒಂದು ಸಂತ ಹಾಕ್ಬೇಕಂದ್ರ ಅದು ಅದ್ರ ಮ್ಯಾಲ ಇರ್ತೈತಿ, ಮೂವತ್ತು ಇರ್ತೈತಿ, ನಲ್ವತ್ತು ಇರ್ತೈತಿ, ಎಂಬತ್ತು ಅವ್ರು ಹಾಕಿಸ್ದಂಗ ಇರ್ತೈತಿ. ಅದನ್ನ ಫ್ರೀ ಇಟ್ಟಾರ ಅವರು. ಅದನ್ನ ತೋಟ ಡಾಕ್ಟರ್ ದವಾಖಾನೆಯಿಂದ ಚೆಕಪ್ ಮಾಡಿಸ್ಕೊಂಡು ದಾವ ಶಿವಮೊಗ್ಗ ಶಿವಮೊಗ್ಗಕ್ಕೆ ಹೋಗಿ ಅಲ್ಲಿಂದ ಅವ್ರ ಊಟ ಟಿಫನ್ ಮಾಡಿಸ್ಕೊಂಡು ಮತ್ತು ಅಲ್ಲೇ ತಂದು ಬಿಡ್ತಾರ. ಇಂಥ ಯೋಜನೆ ಎಲ್ಲ ಮಾಡಾಕತ್ಯಾರ. ಅದಕ್ಕೆ ನಾವು ಹಿರಿಯರು ಒಗ್ಗಟ್ಟಾಗೇ ಇರೋಣ. ಯಾಕಂದ್ರೆ ಹಿರಿಯರಿಗೆ ಈಗ ಭಾಳ ಅಂತಾರೆ. ನಾವು ಇಲ್ಲಿ ಹಿರಿಯರು ಏನಾಗೈತೆ ಅಂದ್ರೆ, ನಾವು ಒಂದ್ ನಮೂನಿ ಕರಿಬೇವು ಇದ್ದಂಗ. ಕರಿಬೇವು ನೋಡ್ರಿ, ಎಲ್ಲದಕ್ಕೂ ಬೇಕು. ಉಪ್ಪಿಟ್ಟಿಗೂ ಬೇಕು, ಒಗ್ಗರಣೆಗೆ ಬೇಕು, ಮಸಾಲೆಗೂ ಬೇಕು, ಎಲ್ಲದಕ್ಕೂ ಬೇಕು. ಹಿಂದೆ ತಿನ್ನ ಹೊತ್ತೆ ನೋಡ್ರಿ, ಆ ಕರಿಬೇವು ತೆಗಿತಾರ. ಹಂಗ ಅದಕ್ಕೆ ಹಿರಿಯರು ಆ ನಮೂನಿ ಆಗೋದು ಬೇಡ, ಕರಿಬೇ ಆಗೇ ಎಲ್ಲರೂ ಸಿಹಿ ಕೊಡೋಣ, ಎಲ್ಲರೂ ಒಗ್ಗಟ್ಟಾಗಿರೋಣ ಅಂತೇಳಿ.
ಬ- ಮ- ಹೇಳ್ರಿ, ನಾವು ಮತ್ತೆ ಮಾಡ್ತೀವಿ ಅಂತ ಹೇಳ್ತಾ ಮತ್ತು ಇಂಥ ಚಲೋ ಚಲೋ ಕೆಲಸಗಳನ್ನು ಮಾಡುತ್ತಾ ನೀವೆಲ್ಲರೂ ಒಂದಾಗಿದ್ರೆ ನಾವು ಇನ್ನೂ ಎಲ್ಲ ಇದನ್ನ ಇಂಥ ಪ್ರೋಗ್ರಾಮ್ ಗೀಗ್ರಾಮ್ ಮಾಡ್ಕೊಂತ ಹೋಗೋಣ. ನೀವು ನಾವೆಲ್ಲ ನಮ್ಮ ಮೆಂಬರ್ ಆಗಿ ನಮ್ಮ ಕರ್ನಾ ರಾಜ್ಯದೊಳಗೆ, ರಾಷ್ಟ್ರದೊಳಗೆ ಎಂಬತ್ತ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಕೋಟಿ ಜನರಿದ್ದೀವಿ ನಾವು, ಹಿರಿಯ ನಾಗರಿಕರು, ನಿವೃತ್ತ ಹಿರಿಯ ನಾಗರಿಕರು. ಹಂಗಾಗಿ ನೀವು ಮತ್ತೆ ಕರ್ನಾಟಕದೊಳಗೆ ಎಂಬತ್ತು ಲಕ್ಷ ಎಂಬತ್ತು ಸಾವಿರ ಜನ ಇದೀವಿ ನಾವು, ಲಕ್ಷ ಎಂಬತ್ತು ಲಕ್ಷ ಜನ ಇದ್ದೀವಿ. ನೀವೆಲ್ಲರೂ ಕೂಡಿ ನಾವೆಲ್ಲರೂ ಹೋರಾಟ ಮಾಡಿದ್ರೆ ನಿಮ್ಗೆ ಏನ್ ಬೆನಿಫಿಟ್ ಬೇಕು ಅದು ಕೂಡ ನಮ್ಮ ನೌಕರದಾರಿಗೆ ಏನು ಸಿಗೋದಿಲ್ಲ. ಇದೊಂದು ಸಂಘ ಬೆಳೀಲಿ ಅಂತಂದು ಈ ಸಂಘ ಕಟ್ಟಿದ್ದೀವಿ. ಇದೆಲ್ಲ ಇರೋದು ನಿಮ್ಮ ಹಿರಿಯ- ನಿಮ್ಮ ನಿಮ್ಮ ನಾಗರಿಕರಿಗಾಗಿ. ಇಂಥ ಏನೇ ಬಂದ್ರು ನಾವು ಮಾಡಕ್ ತಯಾರಿದ್ದೀವಿ ಅಂತ ಹೇಳ್ತಾ, ಈ- ಇಷ್ಟು ಎಲ್ಲ ಮಾಡಿ ನಮ್ಗೆ ಸಹಕಾರ ಕೊಟ್ಟಂತ ನಾಗರಾಜ್ ಅವರಿಗೂ, ಡಾಕ್ಟರ್ರಿಗೂ, ಎಲ್ಲರಿಗೂ ವಂದಿಸಿ ನನ್ನ.